Hi hello friends, Patil Sidling ವಿಡಿಯೋಗೆ ಸ್ವಾಗತ ಸ್ವಾಗತ ಸ್ವಾಗತ. ನಾವು ಬಂದಿದ್ದೀವಿ ಇಲ್ಲಿ ಬ್ರಹ್ಮಕುಮಾರಿ ಜ್ಯೋತಿರ್ಲಿಂಗ. ಮುಂದೆ ನೋಡ್ತಾ ಇರಿ, ನಿಮಗೂ ಗೊತ್ತಾಗುತ್ತೆ ನಾವು ಏನು ತೋರಿಸ್ತಾ ಇರ್ತೀವಿ ಅಂತ. ಹನ್ನೆರಡು ಜ್ಯೋತಿರ್ಲಿಂಗಗಳು ನೋಡೋದಕ್ಕೆ ಬಂದಿದ್ದೀವಿ. ಒಂದೊಂದಾಗಿ ತೋರಿಸ್ತಾ ಇರ್ತೀವಿ. ಅದರ ಬಗ್ಗೆ ಮಾಹಿತಿ ನಮಗೆ ಎಷ್ಟು ತಿಳಿದಿರುತ್ತೋ ಅಷ್ಟು ತೋರಿಸ್ತಾ ಇರ್ತೀವಿ, ನೋಡಿ ಹಾರೈಸಿ.
ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ನಾವು ನಡೆದಿದ್ದೇವೆ, ನೋಡಿ ನೀವು.
ಇಲ್ಲಿ ಹಾಂ ಇಲ್ಲ ಹೊಂಟಿಲ್ಲ ಗಾಡಿ ತೋರ್ ಹೊಂಟಿಲ್ಲ ಅಂದ್ರೆ. ಜ್ಯೋತಿರ್ಲಿಂಗ ಹೋಗುವ ದಾರಿ. ಬತ್ ನೋಡ್ರಿ ನಮ್ಮ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗ ಅವ ಇಲ್ಲಿ. ಹಾಗೆ ಫಾಲೋ ಮಾಡ್ರಿ, ನಿಮಗೆ ತೋರಿಸ್ತಾ ಇರ್ತೀನಿ.
ಜ್ಯೋತಿರ್ಲಿಂಗ ತೋರಿಸೋಣ ನಾನು ಬರ್ರಿ. ಹರ ಹರ ಮಹಾದೇವ್ ಬರ್ರಿ.
ಕೈದು ತಕ್ಕೋತೀರ ಕಿಲ್ಲಿ? ಹಾಂ ಹಾಂ ಏನ್ರಿ? ಹಾಂ.
ಮಾತಾಡಿ ಮಾತಾಡಿ. ನೋಡ್ರಿ, ನಾವು ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ಬಂದಿದ್ದೇವೆ. ಇಲ್ಲೇ ಗುಲ್ಬರ್ಗ ಹತ್ತಿರ ಇದೆ. ಗುಲ್ಬರ್ಗಲಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಹಾಂ, ಎಂಟು ಕಿಲೋಮೀಟ್ರ್. ಎಂಟು ಕಿಲೋಮೀಟ್ರಲ್ಲಿ ಇಲ್ಲೆಲ್ಲ ಮತ್ತಿಲ್ಲ ಅದ ಶಿಸ್ತು ಸರಿಯಾಗದ.
बहुत गर्द थोड़ी रही थोड़ी भी ना जाओ, सेवा करे सुन आत्मा क्यों व्यर्थ समय ಗಾವೆ. ಅಂದ್ರೆ ಏನು ಅದು ನಿಮಗೆ ಗೊತ್ತು, ನಮಗೆ ಹಿಂದಿ ಬರಲ್ವಾ
ಎಷ್ಟು ಲಿಂಗ ಇಲ್ಲಿ ಲಿಂಗ ಇಲ್ಲ.
ಇಷ್ಟು. ಹ್ಞೂ
ಪೂರ ಲೈಟ್ ಹಾಕೋದು.
ಲೈಟ್ ಇಲ್ರಿ ಇದಕ್ಕೆ.
ಲೈಟ್ ಹಾಕಿ. ಹಾಂ.
ಹಾಂ ಹಾಂ. ಫಸ್ಟ್ ಜ್ಯೋತಿರ್ಲಿಂಗ ಸೋಮನಾಥ್. ಇದು ಎಲ್ಲದ ಅಂದ್ರೆ ಸೋಮನಾಥ್ ಗುಜರಾತ್ ರಾಜಧಾನಿ ರಾಜ್ಯದ ವೇರಾವಲ್ ಸಮೀಪದ ಪ್ರಭಾಸ ವಠದ ಎನ್ನುವ ಸ್ಥಳದಲ್ಲಿ ಇದೆ. ಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ್ ಕ್ಷೇತ್ರವು ಆಂಧ್ರ ಪ್ರದೇಶ ಶ್ರೀಶೈಲ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳಗಂಗೆ ಎಂಬ ಸ್ಥಳದ ಸಮೀಪದಲ್ಲಿದೆ. ಈ ಕ್ಷೇತ್ರಕ್ಕೂ ಪಾರ್ವತಿಯ ಮಗ ಕಾರ್ತಿಕೇಯಗೂ ನಿಕಟ ಸಂಬಂಧವೆಂಬ ಕಥೆ ಇದೆ. ಮಹಾಕಾಳೇಶ್ವರ ಇದು ಎಲ್ಲದಪ್ಪ ಅಂತಂದ್ರೆ ಮಧ್ಯಪ್ರದೇಶದ ಉಜ್ಜಯಿನಿಯ ದಟ್ಟ ಮಹಾಕಾಲ ಅಡವಿಯಲ್ಲಿ ಮಹಾಕಾಳೇಶ್ವರ ಕ್ಷೇತ್ರವಿದೆ. ಸಿಕ್ರಾ ಶಿಪ್ರಾ ನದಿಯ ತಂಡೆಯಲ್ಲಿರುವ ದಂಡೆಯಲ್ಲಿರುವ ಈ ಸ್ಥಳದಲ್ಲಿಯೇ ಶಿವನು ರಾಕ್ಷಸನಾದ ಸುಶಾನವನ್ನು ಸೋಲಿಸಿದನೆಂಬ ಪ್ರತೀತಿ ಇದೆ. ಶಿವಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ಎಲ್ಲ ಅನಿಷ್ಟಗಳನ್ನು ನಾಶ ಮಾಡುತ್ತೇನೆ. ಮಹಾಕಾಳೇಶ್ವರ. ಓಂಕಾರೇಶ್ವರ ಓಂಕಾರೇಶ್ವರ ದೇವಸ್ಥಾನ. ಇಲ್ಲಿ ಶಿವನನ್ನು ಓಂಕಾರೇಶ್ವರ ರೂಪದಲ್ಲಿ ಪೂಜಿಸುತ್ತಾರೆ. ಈ ಕ್ಷೇತ್ರವು ಮಧ್ಯಪ್ರದೇಶದ ನರ್ಮದಾ ನದಿ ತೀರದ ಮಧ್ಯಾಂತ ಬೆಟ್ಟದ ಮೇಲಿದೆ. ವೈದ್ಯನಾಥ ದೇವಾಲಯ ವೈದ್ಯನಾಥ ಈ ಥರ ಇದೆ ನೋಡಿ ಪೀಠ. ಈ ಕ್ಷೇತ್ರ ಈ ಕ್ಷೇತ್ರವು ಬಂದ್ಬಿಟ್ಟು ಬಿಹಾರ್ ರಾಜ್ಯದ ಸಂಕಲ ಪರಗಾನಾಸ ಪ್ರದೇಶದ ದಿಯೋಗಢ ಎಂಬಲ್ಲಿದೆ. ರಾವಣನು ಶಿವನನ್ನು ಕುರಿತು ಮಾಡಿದ ಉಗ್ರ ತಪಸ್ಸಿಗೂ ಈ ಕ್ಷೇತ್ರಕ್ಕೂ ಸಂಬಂಧವಿದೆ ಎಂಬ ಐತಿಹಾಸಿಕವಿದೆ. ಭೀಮಾಶಂಕರ ಭೀಮಾಶಂಕರ ದೇವಸ್ಥಾನ ಪೀಠ ಇಷ್ಟು ಒಳಗಡೆ ಹೋಗಿದೆ ನೋಡಿ. ಮಹಾರಾಷ್ಟ್ರದ ಇದು ಎಲ್ಲಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಪುಣೆಯ ಸಮೀಪದಲ್ಲಿ ಭೀಮಾ ನದಿ ತೀರದ ಸಹ್ಯಾದ್ರಿ ಪರ್ವತದಲ್ಲಿ ಈ ಕ್ಷೇತ್ರವಿದೆ. ಭೀಮನೆಂಬ ಧೂಳನನ್ನು ದುರುಳನನ್ನು ಶಿವನು ನಾಶ ಮಾಡಿದ್ದು ಇಲ್ಲಿಯೇ ಎಂಬ ಐತಿಹಾಸಿಕ. ಶಿವ ಪರಮಾತ್ಮನ ಮಹಾವಾಕ್ಯ, ನಾನು ಅಸುರಿ ಸಂಸ್ಕಾರವನ್ನು ನಾಶ ಮಾಡುತ್ತೇನೆ. ರಾಮೇಶ್ವರಂ ದೇವಾಲಯ. ಈ ವಿಶಾಲವಾದ ದೇವಸ್ಥಾನವು ರಾಮೇಶ್ವರ ದ್ವೀಪದಲ್ಲಿದೆ. ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ರಾಮಾಯಣ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ಸಂಬಂಧವಿದೆ. ಪರಮಾತ್ಮ ಹೇಳ್ತಾನ, ಪರಮಾತ್ಮ ಶಿವ ತಂದೆ ಹೇಳುತ್ತಾರೆ, ನಾನು ಈ ಶ್ರೀರಾಮನು ಸೇರಿದಂತೆ ಎಲ್ಲ ದೇವತೆಗಳ ಸರ್ವಶ್ರೇಷ್ಠ ತಂದೆಯಾಗಿದ್ದೇನೆ ಅಂತ. ನಾಗೇಶ್ವರ ದೇವಾಲಯ ಪೀಠ ಈ ಥರ ಇದೆ ನೋಡಿ ದೇವಸ್ಥಾನದ್ದು. ನಾಗೇಶ್ವರ ದೇವಸ್ಥಾನವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ. ನಾಗೇಶ್ವರ ಮಹಾದೇವ ಜ್ಯೋತಿರ್ಲಿಂಗವು ಎಲ್ಲ ರೀತಿಯ ವಿಷಯಗಳಿಂದ ರಕ್ಷಣೆ ನೀಡುವುದರ ಸಂಕೇತವಾಗಿದೆ. ಪರಮಾತ್ಮ ಹೇಳ್ತಾನ, ಪರಮಾತ್ಮ ಶಿವನ ಮಹಾವಾಕ್ಯ, ನಾನು ವಿಕಾರ ಅಥವಾ ದುರ್ಗುಣಗಳೆಂಬ ವಿಷಯವನ್ನು ನಾಶ ಮಾಡುತ್ತೇನೆ ಅಂತ. ವಿಶ್ವನಾಥ ದೇವಾಲಯ ಪೀಠ ಈ ಥರ ಇದೆ ನೋಡಿ. ಈ ಕ್ಷೇತ್ರವು ಉತ್ತರ ಪ್ರದೇಶದ ವಾರಣಾಸಿಯ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿದೆ. ಪುರಾಣವು ಉದಾಹರಿಸಿದಂತೆ ಇಲ್ಲಿಯೇ ಮೊದಲ ಜ್ಯೋತಿರ್ಲಿಂಗವು ಪ್ರಾಜ್ವಲ್ಯಮಾನವಾದ ಪ್ರಕಾಶ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗಿದೆ. ಪರಮಾತ್ಮ ಶಿವನ ತಂದೆ ಹೇಳುತ್ತಾರೆ, ನಾನು ಹೊಸ ಪ್ರಪಂಚದ ರಚಯಿತನಾಗಿದ್ದೇನೆ ಅಂತ. ವಿಶ್ವನಾಥನ ದೇವಸ್ಥಾನ ನೋಡಿದ್ದೀನಿ ನಾನು. ಇದು ಒಂದು ಇದ್ರೊಳಗೆ ಹನ್ನೆರಡು ಜ್ಯೋತಿರ್ಲಿಂಗದೊಳಗೆ. ತ್ರಯಂಬಕೇಶ್ವರ ಗೋದಾವರಿ ಲಿಂಗ ನೋಡಿ, ಪೀಠ ಈ ಥರ ಪೂರ ಸಣ್ಣಾಗಿದೆ. ತ್ರಯಂಬಕೇಶ್ವರ ಈ ಕ್ಷೇತ್ರವು ನಾಸಿಕ್ ನಗರದ ಸಮೀಪದ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ಗೋದಾವರಿ ನದಿಯ ಉಗಮ ಸ್ಥಾನದ ಬಳಿಯಿದೆ. ಗೌತಮ ಮುನಿ ಗಂಗೆ, ಬ್ರಹ್ಮ ಮತ್ತು ವಿಷ್ಣುವಿನ ಜೊತೆ ಪುರಾಣ ಕಥೆಗಳಲ್ಲಿ ತ್ರಯಂಬಕೇಶ್ವರನ ಉಲ್ಲೇಖವಿದೆ. ಪರಮಾತ್ಮನ ಮಹಾವಾಕ್ಯ, ನಾನು ಬ್ರಹ್ಮ, ವಿಷ್ಣು, ಶಂಕರರ ರಚಯಿತ ತ್ರಿಮೂರ್ತಿ ಶಿವನಾಗಿದ್ದೇನೆ. ಕೇದಾರನಾಥ ದೇವಾಲಯ ಲಿಂಗಪೀಠ ಈ ಥರ ಇದೆ ನೋಡಿ, ರುದ್ರಾಕ್ಷಿ ಮಾಲೆಯಿಂದ ಹಾಕಿದ್ದು.
ಐಸ್ ಇದು ಯಾಕೆ ಹಾಕ್ಯಾರಪ್ಪ ಅಂತಂದ್ರೆ ಹಳ್ಳಿ ಐಸ್ ಇರ್ತದೆ ಈ ಥರ, ಅದ್ರ ಸಲುವಾಗಿ ಹಾಕಿದ್ದಾರೆ ನೋಡಿ. ಇದು ಬಂದುಬಿಟ್ಟು ಎಲ್ಲದ ಅಂತಂದ್ರೆ ಈ ಕ್ಷೇತ್ರವು ಉತ್ತರಾಂಚನ ರಾಜ್ಯದಲ್ಲಿದೆ. ಹಿಮಾಲಯದ ಕೇದಾರ ಪರ್ವತದಲ್ಲಿ ಮಂದಾಕಿನಿ ನದಿಯ ಉಗಮದ ಸಮೀಪದಲ್ಲಿದೆ. ವಿಷ್ಣು, ಪಾರ್ವತಿ ಮತ್ತು ಪಾಂಡವರ ಹಲವಾರು ಪುರಾಣ ಕಥೆಗಳು ಈ ಕ್ಷೇತ್ರದೊಡನೆ ಮಿಳಿತವಾಗಿದೆ. ಶಿವನ ತಂದೆ ಹೇಳುತ್ತಾರೆ, ನಾನು ಅತ್ಯುನ್ನತವಾದ ದೇವತಾ ಪದವಿಯನ್ನು ದಯಪಾಲಿಸುತ್ತೇನೆ ಅಂತ. ಗ್ರೀಷಣೇಶ್ವರ ದೇವಸ್ಥಾನ ಘೃಷ್ಣೇಶ್ವರ ಇದು ಒಂದು ಪುರಾತನ ಯಾತ್ರಾ ಸ್ಥಳವಾಗಿದ್ದು ಮಹಾರಾಷ್ಟ್ರದ ಔರಂಗಾಬಾದನಲ್ಲಿದೆ. ಪುರಾಣ ಕಥೆಯ ಪ್ರಕಾರ ಶಿವನು ತನ್ನ ಭಕ್ತೆ ಕುಸುಮಳ ಮೃತ ಮಗನಿಗೆ ಜೀವದಾನ ನೀಡಿದ್ದು ಇಲ್ಲಿ ಎಂಬ ಪ್ರತೀತಿ ಇದೆ. ಪರಮಾತ್ಮ ಶಿವನ ವಾಣಿ, ನಾನು ವಿಸ್ತೇನ ವಿಸ್ತೇಜ ಆತ್ಮಗಳ ಪುನರುಜ್ಜೀವನಗೊಳಿಸುತ್ತೇನೆ. ಹನ್ನೆರಡು ಜ್ಯೋತಿರ್ಲಿಂಗ ಮುಗೀತು ನೋಡಿ ಇವಾಗ. ಹಾಂ, ಅಲ್ಲಿ.
ಹ್ಞೂ ಓಯ್.